ಸಾವಿನ ಬಳಿ ಬಂದೆನ, ಸತ್ಯವ ಮರೆತನ, ನಿಷ್ಠೆಯ ತೊರೆದನ, ಸಾವು ಒಪ್ಪದ ಸಂಗತಿ ಇದೆನಾ? ಸಾವು ಒಪ್ಪದ ಸಂಗತಿ ಇದೆನಾ? ಜೀವನ ಹುಡುಕುತ್ತ ಸಾವಿನ ಬಳಿ ಬಂದೆನ, ಸತ್ಯವ ಮರೆತೆನ, ನಿಷ್ಠೆಯ ತೊರೆದೆನ, ಸಾವು ಒಪ್ಪದ ಸಂಗತಿ ಇದೆನಾ? ಸಾವು ಒಪ್ಪದ ಸಂಗತಿ ಇದೆನಾ?
ಎಲ್ಲ ಮೋಸ, ಎಲ್ಲ ಮೋಸ. ಇದೆ ಇದೇ ಶಾಶ್ವತ. ಇಲ್ಲಿ ಇಲ್ಲಿ ಯಾರನ್ನು ನಂಬಲಿಕ್ಕೆ ಹೋಗ್ಬಾರ್ದು.
ಬಟ್ಟೆ ಬಟ್ಟೆ ಸೆಕ್ಯೂರಿಟಿ ಬಟ್ಟೆ.
ಯಾಕಂದ್ರೆ ಇಲ್ಲಿ ಇಲ್ಲಿ ಯಾರು ನಂಬೋರೇ ಇಲ್ಲ.
ಅದೇ ಅದೇ ಕೆಲಸ ಹೋಗೋದು ನಾವು.
ಖಾಲಿ ಕೈಯಲ್ಲಿ ಬಂದಿದ್ದೀವಿ, ಖಾಲಿ ಕೈಯಲ್ಲೇ ಹೋಗೋದು.
ಹಾಂ
ಸಿಕ್ಕ ಕೆಲಸ ಕೂಡ ಕಳೆದುಕೊಂಡು ಅಮಾಯಕನಾಗಿ ಅಲೆದಾಡುವ ಪರಿಸ್ಥಿತಿ ಯಾರಿಗೂ ಬೇಡ.
ಹಾಂ, ಮೂರನೇ ಮೂರನೇ ಸೀನ್.
ಮತ್ತೆ ಕೆಲಸ ಸಿಗುತ್ತೆ ಅಂತ ಭರವಸೆಯಿಂದ ಈ ಸೆಕ್ಯೂರಿಟಿ ಡ್ರೆಸ್ ಹಾಕಿಕೊಂಡು ಕೆಲಸ ಕೊಡಿ ಅಂತ ಬೇಡುವ ಪರಿಸ್ಥಿತಿ ನಂದಾಗಿದೆ. ನನ್ನಿಂದ ನನ್ನಿಂದ ತೋರಿ ಸಿಕ್ಕಿದ್ದೇನು? ಬರೀ ನೋವು, ಕಷ್ಟ. ಇನ್ ಮುಂದೆ ಇನ್ ಮುಂದೆ ಅಣ್ಣ ಅಪ್ಪ ನನ್ನಿಂದ ಕಷ್ಟ ಕೊಡುವುದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾನು
ಸೆಕ್ಯೂರಿಟಿ ಡ್ರೆಸ್ ಹಾಕಿಕೊಂಡು ಕೆಳಗೆ ಬಿದ್ದವನು ಯಾರಿರಬಹುದು? ಹೇ ಗೆಳೆಯ ಸಚಿನ್, ಏನಾಯ್ತು? ಏನು ನಿನ್ನ ಅವಸ್ಥೆ? ಯಾಕೋ ಈ ರೀತಿ ಕುಡಿದುಕೊಂಡು ರಸ್ತೆ ನಡುವೆ ಬಿದ್ದುಕೊಂಡಿದ್ಯಲ್ಲ? ಯಾಕೋ, ಏನಾಯ್ತು ಹೇಳು.
ಯಾರು ಯಾರು ನೀನು? ನೋಡ, ನನಗೆ ನಿದ್ರೆ ಮಾಡ್ಬೇಕು, ಒಂದು ಒಳ್ಳೆ ಕನಸು ಕಾಣ್ಬೇಕು ಅಂತ.
ಹೇ ಪ್ರೀತಮ್, ನಾನು ಸಂಚಿತ್ ಕಣೋ, ನಿನ್ನ ಗೆಳೆಯ. ಬೆಂಗಳೂರಿನಲ್ಲಿರುವಾಗ ನಾನು ಸ್ನೇಹ ನಿನ್ ಬಗ್ಗೆನೇ ಮಾತನಾಡುತ್ತಾ ಇರ್ತಿದ್ವಿ. ಮತ್ತೆ ಯಾವಾಗ ನಿನಗೆ ಸಿಕ್ಕಿ ನಮ್ಮ ಫ್ರೆಂಡ್ಶಿಪ್ ಅನ್ನು ಗಟ್ಟಿ ಮಾಡೋಕೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಿನ್ನನ್ನು ಹುಡುಕಿಕೊಂಡು ಬಂದೆ. ನೀನು ನೋಡಿದ್ರೆ ಕುಡಿತದ.
ಚಟದಲ್ಲಿ ಬಿದ್ದಿಯಲ್ಲೋ, ಏನು ಆಗಿದೆ ನಿನಗೆ?
ಏನಿಲ್ಲ ಗೆಳೆಯ, ಎಲ್ಲ ಎಲ್ಲ ನನ್ನ ಹಣೆ ಬರುವ, ಎಲ್ಲ ಮೋಸ ಕಣೋ, ಎಲ್ಲ ಮೋಸ.
ನೋಡು ಸಂಚಿತ್, ಆವತ್ತು ಈ ಗೆಳೆಯನಿಗೋಸ್ಕರ ಜೀವಕ್ಕೆ ಜೀವ ಕೊಡುವವನು ನೀನು. ನನಗೇನಾದರೂ ಬೇಜಾರಾದಾಗ, ನೋವಲ್ಲಿದ್ದಾಗ ಸಮಾಧಾನ ಮಾಡಿ ನನ್ನ ನೋವನ್ನೆಲ್ಲ ತನ್ನ ನೋವೆಂದು ಭಾವಿಸಿಕೊಂಡು ನನ್ನ ಜೊತೆ ಇದ್ದವನು ನೀನು. ಇವತ್ತ್ಯಾಕೋ ನೀನು ಯಾವುದೋ ನೋವಲ್ಲಿದ್ದು ಈ ಗೆಳೆಯನಿಗೂ ಹೇಳದೆ ಒಬ್ಬನೇ ನೋವನ್ನು ಅನುಭವಿಸುತ್ತಾ ಇದೆಯಲ್ಲ, ಯಾಕೋ ಹೇಳು.
ಏನಿಲ್ಲ ಗೆಳೆಯ, ಎಲ್ಲ ನನ್ನ ವಿಧಿಯಾಟ, ಎಲ್ಲ ನನ್ನ ವಿಧಿಯಾಟ. ಈ ಜಗತ್ತಿನಲ್ಲಿ ಎಲ್ಲ ಸುಳ್ಳು, ಎಲ್ಲ ಮೋಸ.
ಹೇಗಾದರೂ ಮಾಡಿ ಇವನ ಈ ಸ್ಥಿತಿಗೆ ಕಾರಣ ಏನು ಅಂತ ಒಂದಲ್ಲ ಒಂದು ದಿನ ಇವನ ಮನೆಗೆ ಹೋಗಿ ರಾಮಪ್ಪನವರಿಂದ ತಿಳಿದುಕೊಳ್ಳಲೇಬೇಕು.
ಏ ಗೆಳೆಯ, ಏನೋ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಕಣೋ, ಸ್ನೇಹ ಯಾವಾಗ್ಲೂ ನೋಡಿದ್ರು ನಿನ್ ಬಗ್ಗೆನೇ ಮಾತನಾಡುತ್ತಾ ಇರ್ತಾಳೆ, ನನ್ನ ಫ್ರೆಂಡ್ ಸಂಚಿತ್ ಹಂಗೆ ಹಿಂಗೆ ಅಂತ. ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ನೋಡು ಸಂಚಿತ್, ಈ ಚಟವನ್ನು ಬಿಟ್ಟು ಬಿಡು.
ಏಯ್ ನೋಡ, I love ಎಣ್ಣೆ. ಏನಾದ್ರೂ ಬಿಡ್ತೀನಿ, ಆದ್ರೆ ಈ ಎಣ್ಣೆ ಬಿಡಲ್ಲ.
ನೋಡು, ಇವಾಗ ಯಾವುದಾದ್ರೂ ಹೋಟೆಲಿಗೆ ಹೋಗಿ ಹೊಟ್ಟೆಗೇನಾದ್ರೂ ತಿನ್ನುವಂತೆ, ನಂತರ ಅಲ್ಲಿಂದ ಮನೆಗೆ ಡ್ರಾಪ್ ಮಾಡ್ತೀನಿ.
ನೋಡು, ಮನೆಗೆ ಹೋಗ್ದಿರೋ ದಡ್ಡ ನಾನಲ್ಲ. ನನಗೆ ನನ್ನ ಮನೆ ಗೊತ್ತಾಯ್ತಾ? ನಾ ಹೋಗ್ತೀನಿ ಆಯ್ತಾ?
ಆಯ್ತು ಕಣ, ಸದ್ಯಕ್ಕೆ ಹೊಟ್ಟೆಗೇನಾದ್ರೂ ತಿನ್ನೋಣ ಬಾ.